ಸುರ ಮತ್ತೆ ಅಸುರ ಈ ಎರಡೂ ಭಾವಗಳನ್ನ ಒಂದು ಎಳೆಯನ್ನ ಇರಿಸಿಕೊಂಡು ಅದಕ್ಕೊಂದು ಚಿತ್ರರೂಪ ಕೊಡೋದಕ್ಕೆ ಯುವ ಮತ್ತೆ ಎಳೆಯ ಮನಸ್ಸುಗಳು ತುಂಬಾ ಶ್ರಮ ಹಾಕಿದಾಗ ಒಂದಷ್ಟು ದೂರ ಪ್ರಯಾಣ ಮಾಡಿದಂಥವ್ರ ಕರ್ತವ್ಯ ಏನಾಗಿರುತ್ತೆ ಅಂತಂದ್ರೆ, ಅದ್ಭುತವಾದ ಕೆಲಸ ಮಾಡಬೇಕು ನೀವು, ಹಾಗಾಗಿ ಇದು ಅದಕ್ಕೊಂದು ಮೈಲಿಗಲ್ಲಾಗಿ ಸ್ಥಾಪಿತವಾಗಲಿ ಅಂತ ಹೇಳೋದು ಬಹಳ ದೊಡ್ಡ ಆದ್ಯ ಕರ್ತವ್ಯವಾಗುತ್ತೆ. ಆ ನಿಟ್ಟಿನಲ್ಲಿ ಅಸುರ ಅಸುರರು ಈ ಶೀರ್ಷಿಕೆಯ ಚಿತ್ರದ ಮೂರನೇ ಭಿತ್ತಿಪತ್ರದ ಅನಾವರಣ ಏನಾಗಿದೆ ಇವತ್ತು, ಇದು ಆವರಣ ರಹಿತವಾಗಿ ನಾಯಕಿ ನಟಿಸಿದಂತ ಮೂರು ಜನ ಅಸುರರು, ನಿರ್ದೇಶಕರು ಮತ್ತೆ ಸಾಂಘಿಕವಾಗಿ ಎಲ್ಲರೂ ಕೂಡಿ ಈ ಮಾಧ್ಯಮವನ್ನ ಸದ್ಬಳಕೆ ಮಾಡಿಕೊಂಡು ತಾವು ಹೇಳಕ್ಕಿಟ್ಕೊಂಡಿರುವಂತಹ ಕಥೆಯನ್ನ ಮುಂದಾಟಿಸ್ತಿರುವಂತಹ ಈ ಪರಿ ಇದೆಯಲ್ಲ, ಅದಕ್ಕಾಗಿ ನನ್ನನ್ನು ಅವರು ಆಯ್ಕೆ ಮಾಡಿಕೊಂಡು ಈ ತನಕ ಬಂದು ಒಂದು ತಂಡವಾಗಿ ಬಂದು ಏನು ಕೆಲಸ ಮಾಡಿದ್ದಾರೆ. ಈ ತಂಡಕ್ಕೆ ನಿಜವಾದಂತಹ ತಂಡ ಯಾವುದು ಅಂತಂದ್ರೆ, ಅಂದ್ರೆ ಮಾನದಂಡ ಯಾವುದು ಅಂತ ಹೇಳಿದ್ರೆ, ನಾವೆಲ್ಲರೂ ಚಿತ್ರವನ್ನ ಗೆಲ್ಲಿಸೋದು. ಗೆಲ್ಲಿಸೋದು ಅಂದ್ರೆ ಏನು ಅಂದ್ರೆ ನೋಡೋದು, ಬೇರೇನೂ ಇಲ್ಲ. ನಮ್ಮ ಕನ್ನಡದ ಕಲಾಬಂಧುಗಳು ಸಹೃದಯ ಪ್ರೇಕ್ಷಕರು ಒಳಿತು ಅಂತ ಕಷ್ಟಪಟ್ಟು ಯಾರು ಕೆಲಸ ಮಾಡಿದ್ರು ಸಹ ಅವರು ಕೈ ಹಿಡಿದು ನಡೆಸಿದಂತ ಬಹಳ ದೊಡ್ಡ ಇತಿಹಾಸ ನಮ್ಮ ಮುಂದೆ ಇದೆ. ಹಾಗಾಗಿ ಆ ಎಲ್ಲರ ಶುಭಾಶೀರ್ವಾದ ಇದಕ್ಕೆ ದಕ್ಕಲಿ. ಅಸುರರು ಹೆಚ್ಚಿನ ಜನ ನೋಡೋದ್ರ ಮುಖಾಂತರ ಅವರಿಗೆ ನಿಮ್ಮ ವಿಶ್ವಾಸವನ್ನ, ಪ್ರೀತಿಯನ್ನ ಕೊಡುವಂತಾಗ್ಲಿ. ಇಂಥ ಅಸುರರು ಮತ್ತೆ ಸುರರು ಕುರಿತಾಗಿ ಅನೇಕ ಕಥೆಗಳನ್ನ ಇಡೀ ಇದೇ ತಂಡ ಮತ್ತೆ ಮತ್ತೆ ಈ ಚಿತ್ರೋದ್ಯಮವನ್ನೇ ಅಥವಾ ಈ ಚಿತ್ರಕರ್ಮವನ್ನೇ ಮುಂದುವರಿಸಿಕೊಂಡು ಅಭೂತಪೂರ್ವ ಯಶ ಸಾಧಿಸಲಿ ಅನ್ನೋ ಮಾತನ್ನು ಹೇಳ್ತಾ ಅಸುರರ ತಂಡಕ್ಕೆ ತುಂಬಾ ದೊಡ್ಡ ವಿಜಯವನ್ನ, ತುಂಬಾ ದೊಡ್ಡ ಜಯವನ್ನ ನಾನು ಹಾರೈಸ್ತೀನಿ. ಹಾರೈಸ್ತೀನಿ.